ವೀಕ್ಷಕರೇ, ಇವತ್ತು ವರಮಹಾಲಕ್ಷ್ಮಿ ಹಬ್ಬದ ಹಿನ್ನೆಲೆಯಲ್ಲಿ ಕನಕಪುರ ನಗರದ ಕಿತ್ತೂರು ಇದು ಕೋಟೆ ಭಾಗದಲ್ಲಿ ಯಥೇಚ್ಛವಾಗಿ ಟ್ರಾಫಿಕ್ ಜಾಮ್ ಆಗುತ್ತೆ. ಈಗ ಆ ಹಿನ್ನೆಲೆಯಲ್ಲಿ ಏನಾಗಿದೆ ಅಂದರೆ, ಟ್ರಾಫಿಕ್ ಜಾಮ್ ಆಗಬಾರ್ದು, ಜನಸಂಚಾರಕ್ಕೆ ಅಡ್ಡಿ ಆಗಬಾರ್ದು ಅಂತೇಳಿ ಈಗ ವಿಶೇಷವಾಗಿ ನಗರದ ಪೊಲೀಸ್ ಠಾಣೆ ಹಿಂಭಾಗ ಹೂವನ್ನು ಮಾರಲಿಕ್ಕೆ ಬೀದಿ ಬದಿ, ರಸ್ತೆ ಬದಿ ವ್ಯಾಪಾರಿಗಳಿಗೆ ಅಂತೇಳಿ ಒಂದು ಮಳಿಗೆ ಮಾಡಿಕೊಟ್ಟಿದ್ದಾರೆ. ಆ ಭಾಗದಲ್ಲಿ ಹೋಗಿ ಇವರು ವ್ಯಾಪಾರ ಮಾಡದೆ ಈ ರಸ್ತೆಯಲ್ಲೇ ವ್ಯಾಪಾರ ಮಾಡೋದಕ್ಕೆ ಶುರು ಮಾಡ್ತಾರೆ. ಹೀಗಾಗಿ ಟ್ರಾಫಿಕ್ ಹೆವಿಯಾಗಿ, ಜನಸಂದಣಿಯಾಗಿ ಸಂಚಾರಕ್ಕೆ ತೊಂದರೆ ಆಗ್ತಾಯಿದೆ. ಆ ಹಿನ್ನೆಲೆಯಲ್ಲಿ ಇವತ್ತು ಪೊಲೀಸ್ನವರು ಮತ್ತು ನಗರಸಭೆಯ ಸಿಬ್ಬಂದಿಗಳು ಬೆಳಗ್ಗೆಯಿಂದ ಈ ಸಂಚಾರ ಮುಕ್ತ, ಜನಕ್ಕೆ ಸುಗಮ ಸಂಚಾರ ಆಗಲಿ ಅಂತೇಳಿ ಈ ಹೂವು, ಹಣ್ಣು ಮತ್ತು ತರಕಾರಿಗಳನ್ನೆಲ್ಲ ಅಲ್ಲೇ ಪೊಲೀಸ್ ಠಾಣೆ ಹಿಂಭಾಗ ಮಾರಲಿಕ್ಕೆ ಹೋಗಿ ಅಂತೇಳಿ ಹೇಳ್ತಾ ಇದ್ದಾರೆ. ಆದರೂ ಸಹ ಇವರು ಮೊಂಡು ಬಿದ್ದು ಈ ವ್ಯಾಪಾರಿಗಳು ಇಲ್ಲೇ ಇದ್ದಾರೆ. ಹಾಗೂ ಈಗ ಏನು ಹೇಳ್ತಾ ಇದ್ದಾರೆ ಅಂದರೆ ಅಧಿಕಾರಿಗಳು, ಆದಷ್ಟು ನೀವು ರಸ್ತೆಯಿಂದ ಹಿಂಭಾಗ ಇರಿ, ಜನಕ್ಕೆ ತೊಂದರೆ ಕೊಡಬೇಡಿ ಅಂತೇಳಿ ಹೇಳ್ತಾ ಇದ್ದಾರೆ. ನೋಡೋಣ, ಇದು ಎಷ್ಟೊತ್ತು ಇದು ಒಂದು ಕಾರ್ಯಾಚರಣೆ ನಡೀತದೆ ಅಂತೇಳಿ. ಮಧ್ಯಾಹ್ನದ ನಂತರ ಇವರೇನಾದರೂ ಮುಂದಕ್ಕೆ ಬಂದರೆ ಇದೇ ಥರ ಪೊಲೀಸ್ನವರು, ನಗರಸಭಾ ಸಿಬ್ಬಂದಿಗಳು ಸಂಚಾರಕ್ಕೆ ಅಡಚಣೆ ಆಗದಂತೆ ಮಾಡ್ತಾರಾ ಏನು ಅನ್ನೋದನ್ನು ಕಾದು ನೋಡೋಣ. ಈಗ ಹೂವಿಗೆ ವಿಶೇಷವಾಗಿ ನಗರ ಪೊಲೀಸ್ ಠಾಣೆ ಹಿಂಭಾಗ ಮಾಡಿಕೊಟ್ಟಿದ್ರು ಸಹ ಇಲ್ಲಿನ ವ್ಯಾಪಾರಸ್ಥರು ಮತ್ತೆ ರಸ್ತೆಯಲ್ಲಿ ಬಂದು ವ್ಯಾಪಾರ ಮಾಡ್ತಾ ಇದ್ದಾರೆ. ಇದು ಸಂಚಾರಕ್ಕೆ ತುಂಬ ಅಡ್ಡಿ ಆಗ್ತಾ ಇದೆ. ನೋಡಿ, ನಗರಸಭಾ ಸಿಬ್ಬಂದಿಗಳು ಇದನ್ನು ತೆರವುಗೊಳಿಸುವಂಥ ಕಾರ್ಯಾಚರಣೆಗೆ ಮುಂದಾಗಿದ್ದಾರೆ. ನಮ್ಮ ಟ್ರಾಫಿಕ್ ASI Nagaraj ಅವರು ಮತ್ತು ಸಿಬ್ಬಂದಿಗಳು, ನಗರಸಭೆಯ ಪರಿಸರ ಇಲಾಖೆಯ ಮತ್ತು ಇವರು ಯಾರು, ಮಲ್ಲಿಕಾರ್ಜುನ್ ಅವರು, ಅವರ ಸಿಬ್ಬಂದಿಗಳು. ಇವರು ಈಗಾಗಲೇ ಸಿಬ್ಬಂದಿಗಳು ಈಗ ನಗರದ ಪೊಲೀಸ್ ಠಾಣೆ ಪಕ್ಕಕ್ಕೆ ಈ ಎಲ್ಲ ಹೂವನ್ನು ಅಂಗಡಿಗಳನ್ನೆಲ್ಲ ತೆಗೆದುಕೊಂಡು ಹೋಗಿ ಅಂತೇಳಿ ಕಳಿಸ್ತಾ ಇದ್ದಾರೆ ವೀಕ್ಷಕರೇ. ನೋಡಿ, ಅವರು ಸಹ ಈಗ ಹಿಂಭಾಗ ಇಡೋದಾಗಲಿ ಅಥವಾ ತೆಗೆದುಕೊಂಡು ಹೋಗೋದಾಗಲಿ ಆ ಕೆಲಸನ ಮಾಡ್ತಾ ಇದ್ದಾರೆ.